ಈ ನೆಲೆಯಲ್ಲಿ ಪರಿಪೂರ್ಣತೆಯ ಹಾದಿಯಲ್ಲಿ ಹೋಗೋಣ. ನಮ್ಮ ಮುಂದಿನ ಪೀಳಿಗೆ ಈ ಜಗತ್ತಿಗೆ ಬೆಳಕಾಗಿ ಮಾರ್ಗದರ್ಶಕವಾಗಿ ಬೆಳೆಯುವಂತೆ ಸಂಸ್ಕಾರವಂತರಾಗೋಣ ಅಂತನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ಹಿಂದೂ ಹಿತರಕ್ಷಣಾ ವೇದಿಕೆಯ ಸಂಕಲ್ಪ ಏನಿದೆ, ಈ ಸಂಕಲ್ಪದ ದುಂದುಬಿ ಹಿಂದೂ ಸಮಾಜವನ್ನ ಎಚ್ಚರಿಸಿ ಮಾನವ ಮೌಲ್ಯಗಳನ್ನ ಜಗತ್ತಿಗೆ ತಲುಪಿಸುವಂತ ಕೆಲಸ ಮಾಡಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇನ್ನೂ ಬಹಳ ಜನ ಹಿರಿಯರಿದ್ದಾರೆ, ಅನುಭಾವಿಗಳಿದ್ದಾರೆ. ಅವರೆಲ್ಲರ ಮಾತುಗಳನ್ನ ನಿಮ್ಮ ಹೃನ್ಮಂದಿರದಲ್ಲಿ ತುಂಬಿಕೊಳ್ಳಿ, ತುಂಬಿಕೊಂಡು ಆ ಬೆಳಕನ್ನ ಎಲ್ಲರಿಗೆ ಹಂಚಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಮನುಷ್ಯ ರೂಪಿ ರಾಕ್ಷಸರಿಗೆ, ಮನುಷ್ಯ ರೂಪಿ ರಾಕ್ಷಸರಿಗೆ, ಜಿಹಾದಿ ರಾಕ್ಷಸರಿಗೆ, ಜಿಹಾದಿ ರಾಕ್ಷಸರಿಗೆ. ನಮ್ಮಲ್ಲಿ ಆಕ್ರೋಶ ಎಷ್ಟಿರ್ಬೇಕು ಅಂತ ಹೇಳಿದ್ರೆ ಅದಾಗ್ತಾ ಇರುವಂತ ನೋವಿನ ಆಕ್ರೋಶ ನಾವೆಲ್ಲರೂ ಕೂಡ ವ್ಯಕ್ತಪಡಿಸ್ಬೇಕು. ಮನುಷ್ಯ ರೂಪಿ ರಾಕ್ಷಸರಿಗೆ. ಪೂಜ್ಯ ಬೇಲಿ ಮಠಾಧೀಶರು ನಮ್ಮೆಲ್ಲರೂ ಕೂಡ ಆಶೀರ್ವಚನದ ಮುಖಾಂತರ ಆಶೀರ್ವದಿಸಿದ್ದಾರೆ. ಅವರು ತುರ್ತು ಕೆಲಸ ಇರೋದ್ರಿಂದ, ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ತೆರಳ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಎದ್ದು ನಿಂತು ಅವರನ್ನ ಕಳಿಸ್ಕೊಡೋಣ. ಇವತ್ತು ನಮ್ಮೊಂದಿಗೆ ಪೂಜ್ಯ ಶ್ರೀ ಮಹೋತ್ಸವ ಚಿನ್ಮಯ ದಾಸ್ ಇಸ್ಕಾನಿನ ಪೂಜ್ಯ ಸ್ವಾಮೀಜಿಗಳು, ಅಕ್ಷಯ ಪಾತ್ರೆಯ ಪ್ರಮುಖರು, ಬೆಂಗಳೂರು ಇಸ್ಕಾನಿನ ಚಿನ್ಮಯ ದಾಸ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಶ್ರೀಯುತ ಪಟಾಪಟ ಶ್ರೀನಿವಾಸ್ ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ ಇವತ್ತು ನಮ್ಮೊಂದಿಗೆ ಇದ್ದಾರೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡುವಂತವರು ಶ್ರೀಯುತ ಶಾಂತಕುಮಾರ್ ಕೆನಡಿ, ಸಾಮಾಜಿಕ ಕಾರ್ಯಕರ್ತರು, ಕ್ಯಾಥಲಿಕ್ ಕೌನ್ಸಿಲ್ ಆಫ್ ಕರ್ನಾಟಕ. ನಮ್ಮನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಅವರಲ್ಲೇ ವಿನಂತಿಸ್ತೀನಿ.
ಆತ್ಮೀಯರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ
ದಯವಿಟ್ಟು ದಯವಿಟ್ಟು ಗೋಷ್ಠಿಗಳನ್ನ ನಿಲ್ಸೋಣ.
ಘೋಷಣೆ ನಿಲ್ಸೋಣ. ಇಲ್ಲಿ ಮುಂದೆ ನಿಂತಿರೋರೆಲ್ಲ ದಯವಿಟ್ಟು ಹಿಂದ್ಗಡೆ ಹೋಗ್ಬೇಕು. ಅಲ್ಲಿ ಹಿಂದೆ ಕೂತಿರೋರು ಕಾಣಿಸೋದಿಲ್ಲ, ಹಿಂದೆ ಕೂತಿರೋರಿಗೆ ಕಾಣಿಸೋದಿಲ್ಲ. ದಯವಿಟ್ಟು ರೋಮೇಶ್ ಸ್ವಲ್ಪ ದಯವಿಟ್ಟು ಎಲ್ಲ ಹಿಂದ್ಗಡೆ ಹೋಗಿ, ದಯವಿಟ್ಟು ಹಿಂದ್ಗಡೆ ಹೋಗಿ ಎಲ್ಲರೂ ಸೂಚನೆಯನ್ನ ಪಾಲನೆ ಮಾಡೋಣ. ದಯವಿಟ್ಟು ಎಲ್ಲರೂ ಹಿಂದ್ಗಡೆ ಹೋಗೋಣ, ಹಿಂದೆ ಹೋಗೋಣ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಶ್ರೀಯುತ ಸಂತೋಷ್ ಕೆನಡಿ ಅವರು ಮಾತನಾಡ್ತಾರೆ, ನಾವೆಲ್ಲರೂ ಕೂಡ ಆಲಿಸೋಣ. ಶಾಂತ್ ಕುಮಾರ್ ಕೆನಡಿ ಅವರು.
ಆತ್ಮೀಯ ಸ್ನೇಹಿತರೆ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸಹ ನಮಸ್ಕರಿಸುತ್ತಾ ನನ್ನ ಒಂದು ಎರಡು ಮಾತುಗಳನ್ನ ತಮ್ಮ ಮುಂದೆ ಇಡಬೇಕು ಅಂತ ಅಂದುಕೊಳ್ತಾ ಇದ್ದೇನೆ. ಏನ್ ಜಾಸ್ತಿ ಮಾತನಾಡೋದಿಲ್ಲ, ಒಂದು ಎರಡು ಮೂರು ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲಬೇಕು. ಇವತ್ತು ಭಾರತ ದೇಶದಲ್ಲಿ ಭರತಖಂಡದಲ್ಲಿ ಮಾನವೀಯ ಮೌಲ್ಯಗಳು ಇನ್ನೂ ಸಹ ಜಾಗೃತವಾಗಿದೆ ಅಂತಕ್ಕಂಥದ್ದಕ್ಕೆ ಉದಾಹರಣೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಿದೆ, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಿವೆ. ಆದ್ರೆ ಮೊದಲನೇದಾಗಿ ಎದ್ದು ನಿಂತು ಪ್ರತಿಭಟಿಸ್ತಾ ಇರ್ತಕ್ಕಂಥದ್ದು ಎಲ್ಲಿ ಮಾನವೀಯ ಮೌಲ್ಯಗಳಿಗೆ ಧಕ್ಕೆ ಆಗ್ತಾ ಇದೆಯೋ, ಎಲ್ಲಿ ಮನುಷ್ಯತ್ವಕ್ಕೆ ಹಾನಿ ಆಗ್ತಾ ಇದೆಯೋ, ಅದು ಯಾರೇ ಇರಲಿ ಅವರಿಗೆ ಮೊದಲನೇದಾಗಿ ನಾವು ನೈತಿಕ ಬೆಂಬಲ ಏನ್ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಭಾರತ ದೇಶದಿಂದ ಎಲ್ಲ ನೆರವನ್ನು ಪಡ್ಕೊಂಡಿರ್ತಕ್ಕಂಥ ಆ ದೇಶ ಇವತ್ತು ನಮ್ಮದೇ ಸಹೋದರರಾಗಿರ್ತಕ್ಕಂಥ ಹಿಂದೂಗಳು ಅನ್ಯ ಧರ್ಮೀಯರಿಗೆ ಇಂಥ ಒಂದು ದೊಡ್ಡ ಮಾರಣ ಹೋಮವನ್ನ, ಇಂಥ ದೊಡ್ಡ ಒಂದು ಜನಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹಿಸಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ವಿಚಾರ ಏನಿದೆ, ನಿಮಗೆ ಪ್ರಜ್ಞೆ ಇದೆಯೋ ಇಲ್ವೋ ಗೊತ್ತಿಲ್ಲ. ನಿಮಗೆ ನಿಜವಾಗ್ಲೂ ಸಹ ಪ್ರಜ್ಞೆ ಇದ್ದಿದ್ರೆ ನಿಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಆ ಒಂದು ಗಲಾಟೆಗೆ ಕಾರಣ, ಆ ಕಾರಣಕ್ಕೂ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಹಿಂದೂಗಳಿಗೂ ಅನ್ಯ ಧರ್ಮಕ್ಕೂ ಸಂಬಂಧ ಏನಿದೆ? ಯಾವ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ಅನ್ಯ ಧರ್ಮೀಯರನ್ನ ನೀವು ದಾಳಿ ಮಾಡ್ತಾ ಇದ್ದೀರಿ? ಇದನ್ನ ಯಾವತ್ತಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ನಿಮಗೆ ನಿಜವಾಗ್ಲೂ ಸಹ ಅಲ್ಲಿ ಇವತ್ತು ಬಹಳ ಬೇಸರದ ಸಂಗತಿ ಏನಪ್ಪಾ ಅಂತಂದ್ರೆ, ಅಲ್ಲಿ ಇವತ್ತು ಆ ದೇಶವನ್ನು ಆಳ್ತಾ ಇರ್ತಕ್ಕಂಥವ್ರು ಶಾಂತಿಗೆ ನೊಬೆಲ್ ಪ್ರಶಸ್ತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ಯೂನಸ್ ಖಾನ್, ಯೂನಸ್ ಮಹಮ್ಮದ್ರು. ಸರ್, ಇವತ್ತು ನಾನು ಕೇಳಕ್ ಇಷ್ಟಪಡ್ತೇನೆ, ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ನೀವು ಏನೋ ಒಂದು ಸಣ್ಣ ಪುಟ್ಟ ಘಟನೆ ಅಂತ ನಾನು ಬಿಡಂಗಿಲ್ಲ. ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ನಿಮ್ಮ ದೇಶದಲ್ಲಿ ಶಾಂತಿ ಭಂಗವನ್ನು ಮಾಡಿ ಅನ್ಯ ಧರ್ಮೀಯರನ್ನ ನೀವು ದಾಳಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ನಿಮ್ಗೆ ಏನಂತ ಹೇಳಬೇಕು ಸರ್? ಇನ್ನೊಂದು ವಿಚಾರ ಬಹಳ ಬೇಸರದ ಸಂಗತಿ ಸರ್, ಅಲ್ಲಿನ ನ್ಯಾಯಾಲಯಗಳು, ಅಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಸರ್?
ಒಂದು ಸ್ವಾಮೀಜಿ, ಒಂದು ಇಸ್ಕಾನ್ ಅಂತ ಬಹಳ ದೊಡ್ಡ ಒಂದು ಮತ್ತೊಂದು ಆ ಕರೋನಾ ಎಲ್ಲ ಬಂದಾಗ ಎಷ್ಟೋ ಜನರಿಗೆ ಹೊಟ್ಟೆ ತುಂಬಿಸಿ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಆ ಸಂಸ್ಥೆ ಮೇಲೆ ಇವತ್ತು ನೀವು ದಾಳಿ ಮಾಡ್ತಾ ಇದ್ದೀರಲ್ಲ, ಆ ಮುಖ್ಯಸ್ಥರನ್ನ ತೆಗೆದುಕೊಂಡೋಗಿ ನೀವು ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾ ಇದ್ದೀರಲ್ಲ, ಇದು ಎಷ್ಟು ಮಾತ್ರ ಸರಿ? ನಾವು ಸುಮ್ಮನೆ ಇರ್ಲಿಕ್ಕಾಗುತ್ತಾ ಈ ವಿಚಾರಕ್ಕೆ? ಸುಮ್ಮನೆ ಇರ್ಲಿಕ್ಕಾಗುತ್ತಾ ಈ ವಿಚಾರಕ್ಕೆ? ಮತ್ತೊಂದು ದುರ್ದೈವ ಸಂಗತಿ ಏನು ಗೊತ್ತಾ? ಇವತ್ತು ಆ ಇಸ್ಕಾನ್ ಸಂಸ್ಥೆ ಮೇಲೆ ದಾಳಿ ಮಾಡಿರ್ತಕ್ಕಂಥವ್ರು ಅದೇ ಇಸ್ಕಾನ್ ಸಂಸ್ಥೆನಲ್ಲಿ ಊಟ ಮಾಡಿರ್ತಕ್ಕಂಥವ್ರು, ಅದೇ ಇಸ್ಕಾನ್ ಸಂಸ್ಥೆನಲ್ಲಿ ಓದಿರ್ತಕ್ಕಂಥವ್ರು, ಅದೇ ಇಸ್ಕಾನ್ ಸಂಸ್ಥೆಯಲ್ಲಿ ನೆರವನ್ನ ಪಡ್ಕೊಂಡಿರ್ತಕ್ಕಂಥವ್ರು. ಎಷ್ಟು ಹೊಟ್ಟೆ ಉರಿಯುತ್ತೆ ಯೋಚನೆ ಮಾಡಿ ಸರ್, ಎಷ್ಟು ಹೊಟ್ಟೆ ಉರಿಯುತ್ತೆ ಯೋಚನೆ ಮಾಡಿ. ಆದ್ರೆ ಮತ್ತೊಂದು ವಿಚಾರ ನಾನು ನಿಮಗೆ, ಒಂದು ವೇಳೆ ಬಹಳಷ್ಟು ಸಮಯ ಇಲ್ಲ, ಬಹಳಷ್ಟು ವಿಚಾರವಂತರು ಮಾತನಾಡೋರಿದ್ದಾರೆ, ಮತ್ತೊಂದು ವಿಚಾರ ನಿಮಗೆ ಹೇಳಬೇಕು. ಇವತ್ತು ನೀವು ಹಿಂದೂಗಳನ್ನ ನೀವು ದಾಳಿ ಮಾಡಿಬಿಟ್ರಿ, ಆದ್ರೆ ಭಾರತ ಅಂತ ದೇಶದಲ್ಲಿ ನಾವೆಲ್ಲ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರ ತರ ಬದುಕ್ತಾ ಇದೀವಲ್ಲ, ಇಲ್ಲಿನ ಶಾಂತಿ ಏನಾಗಬೇಕು? ಇಲ್ಲಿನ ಶಾಂತಿ ಏನಾಗಬೇಕು? ಯಾವ ತರ ಯೋಚನೆ ಮಾಡಿದಿರ ನೀವು? ಅದೇ ರೀತಿ ಹಿಂದೂಗಳು ಸಹನೆಯನ್ನ ಕಳ್ಕೊಂಡ್ಬಿಟ್ರೆ, ಅನ್ಯ ಧರ್ಮೀಯರು ಸಹನೆಯನ್ನ ಕಳ್ಕೊಂಡ್ಬಿಟ್ರೆ ಗತಿ ಏನಾಗಬೇಕು? ನೀವು ಮಾಡ್ತಾ ಇರ್ತಕ್ಕಂಥ ಆ ಒಂದು ದುಷ್ಕೃತ್ಯದಿಂದ ಎಂಥ ದೊಡ್ಡ ಒಂದು ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಈ ಪ್ರಪಂಚ, ಎಂಥ ದೊಡ್ಡ ಒಂದು ಪರಿಣಾಮಕ್ಕೆ ನಾಂದಿ ಆಗುತ್ತೆ ಅಂತಕ್ಕಂಥದ್ದು ಯಾವತ್ತಾದ್ರೂ ಆಲೋಚನೆ ಮಾಡಿಲ್ಲ. ದಯವಿಟ್ಟು ನಾನು ಮತ್ತೊಂದು ವಿಚಾರ ಹೇಳಬೇಕು ಅಂದ್ರೆ ಸರ್, ಬಹಳ ಹೊಟ್ಟೆ ಉರಿತಕ್ಕಂಥ ಸಮಾಜ ಸರ್ ಇದು. ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಅಲ್ಲಿ ಮುಸಲ್ಮಾನರು ಇಸ್ಲಾಂರು ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಆದ್ರೆ ನಾವೆಲ್ಲ ಸೇರಿ ಇವತ್ತು ನಾವೆಲ್ಲ ಮಾನವೀಯ ಮೌಲ್ಯಗಳನ್ನ ರೂಢಿಸ್ಕೊಂಡಿರ್ತಕ್ಕಂಥವ್ರು, ಮನುಷ್ಯತ್ವ ಇರ್ತಕ್ಕಂಥವ್ರು ನಾವು, ನಮ್ಮ ಹೃದಯ ಮಿಡಿಯುತ್ತೆ, ಅದಕ್ಕಾಗಿ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಆದ್ರೆ ಇದೇ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ನಮ್ಮ ಮುಸ್ಲಿಂ ಬಂಧುಗಳು, ನಮ್ಮ ಮುಸ್ಲಿಂ ಬಂಧುಗಳಿಗೆ ಏನಾಗಿದೆ? ನಮ್ಮ ಮುಸಲ್ಮಾನರಿಗೆ ಏನಾಗಿದೆ? ಎಷ್ಟೆಷ್ಟು ಒಳ್ಳೊಳ್ಳೆ ನಮ್ಮ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ತಿಳುವಳಿಕೆಸ್ತಿದ್ದಾರೆ ಮುಸ್ಲಿಮರು. ಅವರೆಲ್ಲ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಆ ಪಾಕಿಸ್ತಾನದಲ್ಲಿ ವಿಚಾರಗಳಾದಾಗಲೂ ಸರಿ, ಈ ಬಾಂಗ್ಲಾದೇಶದಲ್ಲಿ ಇವಾಗ ನಡೀತಾ ಇರ್ತಕ್ಕಂಥ ವಿಚಾರಕ್ಕೂ ಸರಿ, ಯಾಕೆ ನೀವು ಸುಮ್ಮನೆ ಇದ್ದೀರಿ? ಇಲ್ಲಿ ಅನೇಕ ಜನ ನಮ್ಮ ಇಸ್ಲಾಂ ಧರ್ಮದವರು ಬಂದಿರಬಹುದು. ಇಲ್ಲಿ ಅವ್ರು ಬಂದಿರ್ತಕ್ಕಂಥವ್ರು ನಿಜವಾಗ್ಲೂ ಸಹ ಪ್ರಶಂಸಾರ್ಹರವರು, ನಿಜವಾಗ್ಲೂ ಸಹ ಪ್ರಶಂಸಾರ್ಹರವರು. ಈ ದೇಶದ ಆ ಜೀವನದಲ್ಲಿ ಕೊಂಡಿರ್ತಕ್ಕಂಥವ್ರು, ಭಾರತೀಯರು ಅಂತಕ್ಕಂಥ ಹೆಮ್ಮೆಯನ್ನ ಸಾಧಿಸಿರ್ತಕ್ಕಂಥವ್ರು ಅವರು. ಅವರಿಗೆ ನಾನು ಹೇಳ್ತಾ ಇಲ್ಲ. ಆದ್ರೆ ವಿದ್ಯಾವಂತರು, ಬುದ್ಧಿವಂತರು, ಈ ದೇಶದಿಂದ ಸಕಲವನ್ನು ಪಡ್ಕೊಂಡಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳೇ, ನಾವೆಲ್ಲ ಇವತ್ತು ಹೋರಾಟ ಬರ್ಬೇಕಾಗಿತ್ತು, ನೀವು ಹೋರಾಟ ಬರ್ಬೇಕಾಗಿತ್ತು. ನಿಮಗೆ ಜನಾಂಗ ಅಲ್ಲಿ ನಿಮ್ಮದೇ ಜನಾಂಗದವರು ಅವತ್ತು ಇವತ್ತು ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಅನ್ಯ ಧರ್ಮದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ನೀವು ಯಾಕೆ ಸುಮ್ಮನೆ ಇದ್ದೀರಿ? ನೀವು ಧ್ವನಿಯನ್ನ ಎತ್ತಿಸ್ಬೇಕಾಗಿತ್ತಲ್ಲ. ಏ ಬಾಂಗ್ಲಾದೇಶದವ್ರು ಇದ್ದೀರಾ, ನೀವೆಲ್ಲ ಅಲ್ಲಿ ಇದ್ದೀರಪ್ಪ. ಇವತ್ತು ನಾವು ಹಿಂದೂಗಳೆಲ್ಲ ಇಲ್ಲಿ ಅಣ್ಣ ತಮ್ಮಂದಿರ ತರ, ಸಹೋದರ ತರ ಇಲ್ಲಿ ಬದುಕ್ತಾ ಇದ್ದೀವಿ. ಈ ಶಾಂತಿಗೆ ಭಂಗ ಮಾಡಬೇಡಿ ಅಂತಕ್ಕಂಥ ರೀತಿಯಲ್ಲಿ ನೀವು ಹೇಳ್ಬೇಕಾಗಿತ್ತಲ್ಲ. ಆ ವಿಚಾರಕ್ಕಾಗಿ ಬಹಳ ಹೊಟ್ಟೆ ಉರಿತಾ ಇದೆ ಸರ್. ನಮ್ಮ ದೇಶ ನಿಜವಾಗ್ಲೂ ಭಾರತದಲ್ಲಿ ಹುಟ್ಟಬೇಕು ಅಂತಂದ್ರೆ ಸರ್, ಆ ಮನುಷ್ಯನ ಜನ್ಮ ಪಾವನವಾಗಿರ್ಬೇಕು ಸರ್, ಅದರಲ್ಲಿ ಎರಡು ಮಾತಿಲ್ಲ. ಇದೊಂದು ಕರ್ಮ ಭೂಮಿ, ಇದೊಂದು ಕರ್ಮ ಭೂಮಿ. ಈ ಭಾರತ ದೇಶ ಅಂತಕ್ಕಂಥ ಒಂದು ಕರ್ಮಭೂಮಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಅನ್ಯಾಯಗಳು, ಯಾವುದೇ ರೀತಿಯಾದಂತಹ ಹಿಂಸೆ ಬಹಳ ದಿವಸ ನಡೆಯೋದಿಲ್ಲ. ಅಂತ ಒಂದು ಪವಿತ್ರವಾದಂತಹ ಭೂಮಿ ನಾವು ಬದುಕ್ತಾ ಇದ್ದೀವಿ ಸರ್. ನೀವೇ ಅನ್ಕೊಳ್ಳಿ ಸರ್, ಈ ಭಾರತ ದೇಶದಲ್ಲಿ 600-650 ವರ್ಷ ಮುಂಚೆನೆ ಸರ್ ಇಸ್ಲಾಂ ಧರ್ಮ ಬಂದಿದ್ದು. ಅವತ್ತು ಜಾಗ ಕೊಟ್ಟಿಲ್ವಾ ನಮ್ಮ ಹಿಂದೂಗಳು? ಅವತ್ತು ಕ್ರೈಸ್ತ ಧರ್ಮ ಬಂತು, ಅದಕ್ಕೆ ಜಾಗ ಕೊಟ್ಟಿಲ್ವಾ? ಎಷ್ಟು ಚೆನ್ನಾಗಿ ಎಲ್ಲ ಜಾತ್ಯತೀತರಾಗಿ ನಾವು ಇವತ್ತು ಬದುಕ್ತಾ ಇದ್ದೀವಿ. ಇಂಥ ಒಂದು ವಿಚಾರಕ್ಕೆ ದಯವಿಟ್ಟು ಧಕ್ಕೆ ಮಾಡಬೇಡಿ. ನಾನು ಈ ವೇದಿಕೆಯಿಂದ ಎಲ್ಲ ಪ್ರಜ್ಞಾವಂತ ಮುಸಲ್ಮಾನರಿಗೆ, ಎಲ್ಲ ಪ್ರಜ್ಞಾವಂತ ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ನಾವು ಯಾರು ಇವತ್ತು ಸುಮ್ಮನೆ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಅಲ್ಲ ಇದು. ಕಡೆ ಪಕ್ಷ ನಿಮ್ಮ ಧ್ವನಿಯನ್ನ ಎತ್ತರಿಸಿ ಮಾತಾಡ್ಬೇಕು. ಅದರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ, ನಮ್ಮದೇ ಸಹೋದರ ವಿರುದ್ಧ ನಡೀತಾ ಇರ್ತಕ್ಕಂಥ ಆ ಒಂದು ದಾಳಿಗಳನ್ನ ಖಂಡಿಸಬೇಕು. ನೀವು ಯಾವುದೇ ವೇದಿಕೆಯಲ್ಲಿ ಆ ವೇದಿಕೆ ಮೂಲಕ ಅದನ್ನ ಖಂಡಿಸಬೇಕು ಅಂತ ಕೇಳ್ಕೊಳ್ತಾ ಇವತ್ತು ಈ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.